ವೀಕ್ಷಕರೇ ನಮಸ್ಕಾರ. ನಾನೀಗ ಸಿದ್ಧಗಂಗಾ ಮಠದಲ್ಲಿದ್ದೀನಿ, ತುಮಕೂರು ಸಿದ್ಧಗಂಗಾ ಮಠ. ಜಾತ್ರೆ ಇನ್ನೇನು ಪ್ರಾರಂಭ ಆಗಲಿದೆ, ಕ್ಷಣಗಣನೆ ಆರಂಭ ಆಗ್ತಾಯಿದೆ. ಸೊ ರೈತರ ತಯಾರಿ ಹೇಗಿದೆ ಅಂತ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ, ರೈತರು ತಯಾರಿ ಹೇಗೆ ಮಾಡ್ಕೊತಾ ಇದ್ದಾರೆ, ಅವರ ಪೆಂಡಾಲ್ ಆಗ್ಬೋದು, ಅವರ ದಾವಣಿ ಆಗ್ಬೋದು, ಹೇಗೆ ತಯಾರಿ ಮಾಡ್ಕೊತಿದ್ದಾರೆ ನೋಡೋಣ ಬನ್ನಿ. ವೀಕ್ಷಕರೇ, ಪೆಂಡಾಲೆಲ್ಲ ಹಾಕ್ತಾ ಇದ್ದಾರೆ ಆಲ್ರೆಡಿ. ದೊಡ್ಡ ದೊಡ್ಡ ಪೆಂಡಾಲ್ಗಳು, ಪಾಂಡವಪುರ ಪೆಂಡಾಲ್ಗಳು ಹಾಕ್ತಾ ಇದ್ದಾರೆ. ಅಣ್ಣ, ಪೆಂಡಾಲ್ ಹಾಕ್ತಾ ಇದ್ದೀರಾ?
ಹೌದು ಸರ್, ಆಗ್ತಾಯಿದೆ.
ಹಾಂ ಹಾಂ ಹಾಂ. ನೀವು ಪಾಂಡವಪುರದಾರಾ?
ಪಾಂಡವಪುರ.
ಪಾಂಡವಪುರ ಪೆಂಡಾಲ್ ಅಂದ್ರೆ ಭಾಳ ಹೆಸರುವಾಸಿ ಅಲ್ಲ?
ಹೌದು ಸರ್, ಪಾಂಡವಪುರ ಪೆಂಡಲ್ ಅಂದರೆ ಈ ಜಾತ್ರೆಗಳಿಗೆ ಇವಾಗ ನಡೀತಾ ಇದೆ. ಪಾಂಡವಪುರ ಟೌನ್ ಅದೇ ಇದು ಬರ್ತಾ ಇದೆ.
ಹೌದೌದು. ಅದೇನು ಸ್ಪೆಷಲ್ ಏನು ಪಾಂಡವಪುರ ಪೆಂಡಾಲ್ ಅಂದರೆ?
ಪೆಂಡಲ್ ಅಂದರೆ ಅವಾಗಿಂದನೂ ಸರ್ ಈ ಕಡೆಗೆಲ್ಲ ಜಾಸ್ತಿ ಇದೇನೇ ಇದು ಮಾಡ್ತಾ ಇರೋದು, ಆ ಕಡೆಯಿಂದನೇ ತಂದು ಹಾಕ್ತಾ ಇರೋದು.
ಅದೇ ಅದು ಭಾಳ ಭಾಳ ಆಕರ್ಷಕವಾಗಿರುತ್ತೆ ನಿಮ್ಮದು. ಹಾಂ, ಭಾಳ ಅಟ್ರಾಕ್ಟಿವ್ ಆಗಿರುತ್ತೆ.
ಹೌದು.
ಅದೆಲ್ಲರೂ ಮಾಡೋಕ್ಕೆ ಬರಲ್ಲಲ್ಲ ಇದು, ಅನುಭವ ಇರೋರಿಗೆ ಮಾತ್ರ.
ಇಲ್ಲ ಸರ್, ಎಲ್ಲ ಮಾಡೋದು.
ಹಾಂ ಹಾಂ. ನೋಡಿ ಎಷ್ಟು ಕಷ್ಟ ಬಿದ್ದು ಮಾಡ್ತಾಯಿದ್ದೀರಾ. ಹಾಂ,
ಈಗ ಪೈಪ್ ಸಾಮಾನು ಏನಾದ್ರು ಸರ್ ಮಾಮೂಲಿ ಹಾಕ್ಬಿಟ್ಟು ಎಷ್ಟು ಬೇಕಾದ್ರೆ ಇದು ಮಾಡ್ಬೋದು.
ಹೌದೌದು.
ಏನಿದ್ರು ಎಲ್ಲ ಸಣ್ಣ ಕೆಲಸ ಮಾಡೋದು,
ಸಣ್ಣ ಕೆಲಸ ಮಾಡೋದು ತುಂಬ ಲೇಬರ್ ಹಿಡೀತದಲ್ಲ, ಟೈಮ್ ಹಿಡೀತದೆ.
ಬರುತ್ತೆ, ಟೈಮ್ ಹಿಡೀತದೆ.
ಹೌದೌದು.
ನಿಮ್ಮದು ಸರ್ ಯಾವ್ದು?
ನಮ್ದು ಬೆಂಗಳೂರು Indian Cow ಅಂತ ಯೂಟ್ಯೂಬ್ ಚಾನಲ್ನವರು. ನಿಮ್ಮ ಹೆಸರು ಹೇಳಿ?
ನಮ್ಮದು ಕೃಷ್ಣ ಅಂತ.
ಕೃಷ್ಣ. ಹಾಂ ಹಾಂ ಹಾಂ.
MLA ಊರಿನವರು.
ಯಾರಾದರೂ ಬೇಕಾದ್ರೆ ಮಾಡ್ಕೊಡ್ತೀರಲ್ಲ ನೀವು?
ಹೌದು ಸರ್, ಸ್ವಲ್ಪ ಮುಂಚಿತ ಹೇಳ್ಬೇಕು ಸರ್ ಸ್ವಲ್ಪ.
ಹಾಂ, ಎಷ್ಟು ದಿನ ಮುಂಚೆ ಹೇಳ್ಬೇಕು ನಿಮಗೆ?
ಈಗ ಅದೇ ನೆಕ್ಸ್ಟ್ ಈ ಜಾತ್ರೆ ಅನ್ನಂಗಿದ್ರೆ ಒಂದು 15 ದಿನ 20 ದಿನ ಮುಂಚೆನೇ
ಒಂದು ವಾರ 15 ದಿವಸ ಅನ್ನಂಗೆ ಹೇಳ್ಬೇಕು.
ಮುಂಚೆನೇ ಹೇಳಿದ್ರೆ ನೀವು ಮಾಡಿಕೊಡ್ತೀರಾ. ನೋಡಿ ಎಷ್ಟು ಜನ, 7-8 ಜನ ಕೆಲಸ ಮಾಡ್ತಿದ್ದೀರಾ.
10 ಜನ.
10 ಜನ. ಎಷ್ಟು ದಿನ ಬೇಕು ನಿಮ್ಗೆ ಈ ಪೆಂಡಾಲ್ ಹಾಕ್ಲಿಕ್ಕೆ, ರೆಡಿ ಮಾಡಲಿಕ್ಕೆ?
ಸರ್. ಇದು 2 ದಿನ ಕೆಲಸ ಇರುತ್ತೆ
10 ಜನ 2 ದಿನ ಕೆಲಸ ಮಾಡೋಕೆ ನೀವು. ಹಾಂ ಹಾಂ ಹಾಂ
ಇವರು ಬೆಟ್ಟಾಚಾರಿ ಅಂತ
ಹಾಂ. ಅಲ್ಲ, ಎಲ್ಲ ಕಷ್ಟ ಬಿದ್ದು ಮಾಡ್ತಿದ್ದೀರಾ ಪಾಪ.
ಬೆಟ್ಟಾಚಾರಿ.
ಅಣ್ಣ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ, ಜೋರಾಗಿ ಹೇಳಿ.
ಸರ್. 9900 9900715658.
ಹಾಂ, ಯಾರಾದರೂ ಪೆಂಡಾಲ್ ಬೇಕೋ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಹೌದು ಸರ್.
ಇವಾಗ ಕಾಂಟ್ಯಾಕ್ಟ್ ಮಾಡೋದು
ಹಾಂ, ಎದ್ದು ನಾಳೆ ಎಲ್ಲ ಸೇರ್ತಾವಲ್ಲ, ನಾಳೆಯಿಂದ ಶುರುವಾಗ್ತಲ್ಲ ಇಲ್ಲಿ?
ಹೌದು ಸರ್, ಇವತ್ತು ನೈಟೇ 90% ಆಗುತ್ತೆ ಸರ್.
ನಾಳೆ ನಾಡಿದ್ದು ಸರ್.
ಇವತ್ತು ನೈಟೇ ಸುಮಾರು ಬರ್ತಾರೆ.
ಇವತ್ತು ನೈಟೇ ಬಂದ್ಬಿಡ್ತಾವ? ಹೌದಾ?
ಇವು ರಾತ್ರಿ ಎಲ್ಲ ಬಂದಿರೋದು ಇವು,
ನಾಳೆ ನೈಟು ಎಲ್ಲ,
ಹಾಂ,
ಇವೆಲ್ಲ ರಾತ್ರಿ ಬಂದವು ಇವು.
ಹೌದಾ?
ನಾಳೆ ಇವತ್ತು ನೈಟು ಸ್ವಲ್ಪ ಬರ್ತಾ ಇರ್ತವೆ,
ನಾಳೆ ನೈಟ್ ಎಲ್ಲ ಸರ್.
ಅದೇ ಅದೇ ಬರ್ತಾ ಇದ್ದಾವೆ ಇನ್ನೂ.
ಬರೋವು ಬರ್ತಾ ಇದ್ದಾವೆ.
ಹಾಂ,
ಈಗ ನಾಳೆ ತಪ್ಪು ಭಾನುವಾರ ಎಲ್ಲ ಫುಲ್ಲು.
ಭಾನುವಾರ ನೈಟ್ ಎಲ್ಲ ಫುಲ್ ಆಗುತ್ತೆ
ನೈಟ್ ಫುಲ್ ಆಗ್ಬಿಡುತ್ತೆ ಭಾನುವಾರ.
ಇವರೆಲ್ಲ ಸೋಮವಾರ ಬರ್ತಾರೆ.
ಹಾಂ ಹಾಂ
ಇವರೆಲ್ಲ ಮೆರವಣಿಗೆ ಗಿರವಣಿಗೆ ಮಾಡ್ಕೊಂಡು ಸೋಮವಾರ.
ಹಾಂ, ಓಕೆ ಓಕೆ. ಇದು ಯಾವ್ರನ್ನವ್ರದ್ದು ಇದು?
ಇದು ಯಾವ
ಮಾಮೂಲು ಇಲ್ಲೇ ಹಾಕ್ತಾರೆ ಪ್ರತಿ ವರ್ಷ ಇವರು.
ಸರ್. ಪ್ರತಿ ವರ್ಷ ಈಗ ಇಲ್ಲಿಂದ ಮಾಡ್ತಾರೆ ಈಗ.
ಅದೇ ಅದೇ. ಹಾಂ ಹಾಂ, ವೀಕ್ಷಕರೇ ನೋಡಿ, ಇಲ್ಲ ಆಲ್ರೆಡಿ ಜಾಗ ಮಾಡ್ಕೊಂಡು ಹೋಗಿದ್ದಾರೆ ತುಂಬ ಜನ. ಕೆಲವರು ಪರ್ಮನೆಂಟ್ ಜಾಗ ಇಲ್ಲೇ ಮಾಡ್ತಿರ್ತಾರೆ, ಅವ್ರ ಜಾಗ ಬಂದು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲ ಜಾಗ ಮಾಡ್ತಾವ್ರೆ, ಪೆಂಡಲ್ ಹಾಕ್ತಾವ್ರೆ. ಇವ್ರು ಗುಬ್ಬೇರು, ನಮ್ದು ಮಾಡಿ ತಾಲೂಕಣ್ಣ, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ. ಯಾವತ್ತು ಬರ್ತೀರಾ ನೀವೆಲ್ಲ ದನಗಳು ತಗೊಂಡು?
ಬಂದ್ಬಿಟ್ಟಿದೀವಣ್ಣ ಇವತ್ತು. ಹೆಚ್ಚಿನ ಸಂಖ್ಯೆಯಿಂದ ಜನ ಬರ್ಲಿ ಅಂತ ಕಾಯ್ತಾ ಇದ್ದೀವಿ.
ಓಹೋ,
ಎಲ್ಲ ತಗೊಳ್ಳೋರು ಒಳ್ಳೇದಾಗ್ಲಿ, ಬಂದಿರೋರ್ಗೂ ಒಳ್ಳೇದಾಗ್ಲಿ.
ಅವರೆಲ್ಲ 16 16 ಡೇಟ್ ಕೊಟ್ಟಿದ್ರಲ್ವಾ, ಮುಂಚೆನೇ ಬಂದ್ಬಿಟ್ಟಿದ್ದಾರೆ ಜನ.
ಬಂದ್ಬಿಡ್ಬೇಕು ಬದೇ, ಇನ್ನೇನು ಮಾಡ್ತೀರಾ? ಅಲ್ಲಿ ಮನೆ ತವ ಜಾತ್ರೆ ನೋಡಿ ಜನ ಎಲ್ಲ ಬಂದು ಬಂದು ಗಿರಾಕಿ ಹೋಯ್ತಾವ್ರೆ ಕೆಲವರು.
ನೀವು ಮನಸ್ಸು ನಿಲ್ಲಲ್ಲ ಅಲ್ಲಿ ಅಲ್ಲ?
ನಿಲ್ಲಲ್ಲ. ಹಾಂ, ಸಿದ್ಧಗಂಗೆ ಅಂದರೆ ಫೇಮಸ್ ಅಲ್ವ್ರಾ?
ಸಿದ್ಧಗಂಗೆ ಜಾತ್ರೆ ಅಂದರೆ ಎಳಿತಾ ಇರ್ತದೆ. ಹೌದೌದು.
ಎಲ್ಲ ಬಂದ್ಬಿಟ್ಟಿದ್ವಿ.
ಹಾಂ
ಎಲ್ಲ ಭಗವಂತನ ದಯೆಯಿಂದ ಊಟ ಐತೆ, ಬೈಲೈತೆ, ನೀರು ಸೌಕರ್ಯ ಎಲ್ಲ ಮಾಡೈತೆ.
ಹಾಂ, ಹೌದೌದು. ಇಲ್ಲಿ ಬಂದರೆ ಆಲ್ರೆಡಿ ನೀರು ಸೌಕರ್ಯ ಮಾಡಿದ್ದಾರೆ ಅಲ್ಲ, ಇಲ್ಲಿ ಎಲ್ಲ ಸೌಕರ್ಯ ಚೆನ್ನಾಗಿರುತ್ತೆ ಬಿಡಿ.
ಹಾಂ ಹಾಂ, ಹೌದೌದು, ಎಲ್ಲ ಚೆನ್ನಾಗಿ.
ಸಿದ್ಧಗಂಗೆ ಅಂದರೆ ಎಲ್ರಿಗೂ ಇಷ್ಟ ಬರ್ಲಿಕ್ಕೆ ರೈತರಿಗೆ.
ಹಾಂ ಹ್ಞೂ, ಗಂಡು ಜಾತ್ರೆ ಬದಿ.
ಹಾಂ, ಅದೇ ಅದೇ ಗಂಡು ಜಾತ್ರೆ.
ಹ್ಞೂ
ಸೊ ದನಗಳು ನೀವು ಎಲ್ಲ ನೈಟ್ ಹಾಕ್ಬಿಡ್ತಾರೆ ಇಲ್ಲಿ,
ಹ್ಞೂ, ಎಲ್ಲ ಅಲ್ಲಿ
ದಡಿತಾಳ ದಡಿಯ
ಅಲ್ಲಿ ಕಟ್ಟಿದ್ದೀರಾ?
ಕಟ್ಟಿದ್ದೀವಿ. ಹಾಂ ಹ್ಞೂ,
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಹಳ್ಳಿಲಿ ಹಾಕೋಣ ಎಲ್ಲ ಹಾಕ್ಯಾನೆ.
ನಮ್ಮ ಹೆಸರು ಗಿರಿಯಪ್ಪಣ್ಣ, ಜೋಗಿಪಾಳ್ಯ.
ಊರು? ಜೋಗಿಪಾಳ್ಯ.
ಹಾಂ, ನಮ್ಗೆ ಹೇಳಕ್ಕೆ ಬರಲ್ವಲ್ಲ ಬದಿ.
ಮೊಬೈಲ್ ನಂಬರ್ ಹೇಳಿ ನಿಮ್ಮದು. ಹೌದಾ ಅಣ್ಣ, ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
6361124557.
ನಿಮ್ಮ ಹೆಸರು?
Hemanth Kumar.
Hemant Kumar. ನಮ್ಮ ವೀಕ್ಷಕರು ಯಾರಾದರೂ ಏನಾದರೂ ವಿವರ ಬೇಕಾದ್ರೆ ಕರೆ ಮಾಡ್ತಾರೆ ನಿಮಗೆ.
ಖಂಡಿತ.
ಯಾವತ್ತು ಸೇರ್ತದೆ, ಹೆಂಗೆ ಏನು ಅಂತ, ಎಲ್ಲಿಗೆ ಬರಬೇಕು ಅಂತ ಕೆಲವರು ಗೊತ್ತಿರಲ್ಲ ಹೊಸ ಬರೋರಿಗೆ, ನಿಮ್ಗೆ ಕರೆ ಮಾಡ್ತಾರೆ, ಮಾತಾಡೋಣ.
ಓಕೆ.
ಹೇಳ್ತಾರೆ ಹೇಳ್ತಾರೆ ಬಿಡಿ ಅವ್ರು.
ಆಯ್ತಣ್ಣ. ನೋಡಿ, ರೈತರೆಲ್ಲ ಪೆಂಡಾಲ್ ಹಾಕ್ತಾ ಇದ್ದಾರೆ, ಎಲ್ಲ ಮಾರ್ಕ್ ಮಾಡಿದ್ದಾರೆ ದಾವಣಿಗಳು. ಹಾಂ, ಕೆಲವರಂತೂ ರಾಸುಗಳು ಅಲ್ಲಲ್ಲಿ ತಂದುಬಿಟ್ಟಿದ್ದಾರೆ. ಹಾಂ, ಇವತ್ತೇ ತಂದಿದ್ದಾರೆ. ಅಣ್ಣ, ಯಾವ ಮಾಗಡಿ ಅವೆಲ್ಲ ನಿಮ್ಮದಲ್ವಾ? ಯಾವೂರು ಇವು?
ಇದೇ ಅಕ್ಕಪಕ್ಕ
ಹಾಂ ಹಾಂ ಹಾಂ, ನಿಮ್ದು ಯಾವೂರು?
ನಾವು ಮಂಡ್ಯ ಜಿಲ್ಲೆ
ನೋಡ್ಲಿಕ್ಕೆ ನಿಮ್ಮ ಇಲ್ಲಿ ದನಗಳು ತಗೊಳಕ್ಕೆ ಬಂದಿದ್ದೀರಾ?
ತಗೊಳಕ್ಕೆ ಬಂದಿದ್ದೀವಿ.
ಅಲ್ಲೇ ಬಂದ್ಬಿಟ್ಟಿದ್ದು ನೋಡೋಕ್ಕೆ.
ಸಾಯಂಕಾಲ ಬಂದು.
ಹಾಂ ಹಾಂ ಹಾಂ, ಇವತ್ತೆಲ್ಲ ಬರ್ತಾ ಇದ್ದಾರಲ್ಲ, ಸುಮಾರು ಜನ ಬರ್ತಾ ಇದ್ದಾರೆ ನೋಡಲಿಕ್ಕೆ.
ಹಾಂ, ಬರ್ತಾರೆ.
ಹಾಂ, ನಿಮ್ಮ ಹೆಸರು ಅಣ್ಣ?
ಗಣೇಶ್.
ಗಣೇಶರ. ಊರು?
PV Manchanahalli, K Pete taluk. ಹಾಂ, ಕೆ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ತಾಲೂಕು. ಹಾಂ ಹಾಂ, ಮೊನ್ನೆ ಕೇರ್ಪೇಟೆಯಲ್ಲಿ ಆಯ್ತಲ್ಲ ನಿಮ್ಮದು, ಯಾವುದು?
ಹಾಂ, ಆಯಿತು.
ಹೇಮಗಿರಿ.
ಹೇಮಗಿರಿ ಈಗ ಸ್ವಲ್ಪ ದಿವಸ ಆಯಿತು.
ಹೌದೌದು.
ಹ್ಞೂ, ತಗೊಳಕ್ಕೆ ಬಂದಿದ್ದೀವಿ.
ತೊಗೊಳ್ಲಿಕ್ಕೆ ಬಂದಿದ್ದೀರಾ? ಓ, ಇನ್ನೂ ಇವತ್ತು ಇನ್ನೂ ಸೇರ್ತಾ ಇದೆ, ಇನ್ನೂ ಬಂದಿದ್ದಾರೆ ನೋಡ್ಲಿಕ್ಕೆ ಬಂದಿದ್ದೀರಾ?
ಸೇರ್ತಾ ಈಗ ದನ ಬರ್ತಾ ಇದ್ದಾವೆ.
ಹೌದು, ದನ ಬರ್ತಾ ಇದ್ದಾವೆ.
ಹ್ಞೂ, ಹೊಸ ಹೊಸ ಬರ್ತೀವಿ ಸರ್.
ಸಿದ್ಧಗಂಗೆ ವರ್ಷ ವರ್ಷ ಬರ್ತೀರಾ? ಬಂದು ಇಲ್ಲಿ ನೋಡಿಕೊಂಡು ತಗೊಂಡೋಗಿ.
ಇಲ್ಲಿ ನಾವು ತಗೊಂಡೋಗ್ತೀವಿ. ಹೋದಪ್ಪಲ ಬಂದಿದೆ, ಇವಷ್ಟು ಬಂದಿದ್ದೀವಿ ಸರ್.
ಹಾಂ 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 ಹಾಂ, ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
9964501375.
ಮಂಡ್ಯದವ್ರು ಯಾರನ್ನ ಆ ಕಡೆಯವರು ಹೆಂಗೆ ಬರಬೇಕು ಏನು ಅಂತಂದರೆ ನಿಮಗೆ ಫೋನ್ ಮಾಡ್ತಾರೆ, ಕರೆ ಮಾಡಿ ನಿಮಗೆ.
ಹಾಂ ಹಾಂ ಸರ್, ಸರಿ ಸರ್, ಆಯ್ತು ಸರ್.
ಹಾಂ, ಕರೆ ಮಾತಾಡಿ.
ಮಾಗಡಿಯವರಾ?
ಮಂಡ್ಯ ಮಂಡ್ಯ ಇವ್ರು ನಾವು ಮಂಡ್ಯದವರು.
ನೀವು ಮಂಡ್ಯದವರು.
ಹಲೋ,
ಇವು ಇಲ್ಲಿ ತಂದಿದ್ದೀರಾ ಅಣ್ಣ ರಾಸುಗಳು?
ಹಾಂ
ಟೈಟ್ ಮಾಡ್ಕೊ, ಆಮೇಲೆ
ಬಂದಿದ್ದಾವಾ?
ಹಾಂ, ಬಂದವ್ರೆ ಹೇಳಿ.
ಇನ್ನೊಂದು ಬತ್ತೆ, ಟೈಟ್ ಮಾಡ್ಕೊ.
ಹಾಂ ಹಾಂ, ಇನ್ನೇನು ಕಡೆ ಇವತ್ತು ನಾಳೆಗೆಲ್ಲ?
ನಾಳೆ ಎಲ್ಲ ಭರ್ತಿ ಆಯ್ತದೆ.
ಹೌದಾ?
ಹಾಂ
ನೋಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀರಿ ಪಾಪ.
ಇನ್ನು ತಡಕೆ ಹಾಕೋತಿ ನೋಡು.
ಹಾಂ, ಬಿಸಿಲಲ್ವಾ ಈ ಸಿದ್ಧಗಂಗಾ ಮಠದಲ್ಲಿ ಮರ ಗಿಡ ಇಲ್ವಲ್ಲ,
ಹಾಂ, ಹೌದೌದು,
ಅಲ್ಲೊಂದು ಕಟ್ಕೊಂಡ್ವ ಈಗ ಇನ್ನೊಂದು ಹಗ್ಗ ಹಾಕ್ಲೇಬೇಕು. ಎಲ್ಲ ಕಡೆ ಸರ್ ಅದು ಒಂದು ಹಗ್ಗ ಬೇಕು ಅಷ್ಟೇ.
ಇಲ್ಲಿ ಬಿಸಿಲು ಜಾಸ್ತಿ ಬಿಡಿ, ಇಲ್ಲಿ
ಜಾಸ್ತಿ
ಕೊಡಿ.
ಪೆಂಡಾಲ್ ಬೇಕೇ ಬೇಕು.
ಎಂಡಲ್ಲಿ ಬೇಕು.
ಈ ವರ್ಷ ಜಾಸ್ತಿ ಬಿಸಿಲಿದೆ ಅವರು ಮಾಮೂಲಿಗಿಂತ.
ಹೌದು, ಬೇಗ ಬೇಗ ಬಿಸಿಲು.
ತಮ್ಮ ಹೆಸರು ಅಣ್ಣ?
ಬಾಬು ಅಂತೇಳಿ.
ನಾನು ಹಗ್ಗ ಇಲ್ಲೇ ರೈಟ್ ಯಾವನಿಗೆ ಗೊತ್ತು?
ಬಾಬು ಅವರೇ, ಊರು?
ನಮ್ಮದು ಅಲ್ಲಿ ಕೇರ್ಪೇಟೆ.
ಕೇರ್ಪೇಟೆ ಹತ್ರ.
ಹಾಂ, ಮಂಡ್ಯ ಹತ್ರ ಕೇರ್ಪೇಟೆ.
ಹಾಂ ಹಾಂ, ಯಾವತ್ತು ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ.
ಹಾಂ, ಹುಲ್ಲೆಲ್ಲ ಅದೇ ತಂದುಬಿಡ್ತೀರಲ್ಲ?
ಹಾಂ ಹಾಂ
ಹಾಂ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಇಲ್ಲ ಬೇಡ, ತಗೊಳ್ಳೋ ಇಡಂಗ
ಗಾಡಿಗಳು ಬರ್ತಾವೆ ಸರ್ ಇವತ್ತು.
ಬರ್ತಾ ಇದ್ದಾವಲ್ಲ
ಹಾಂ,
ಈಗ ಒಂದು ಹಾಕ ನೀರು.
ಎಲ್ಲ, ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ.
ಬರ್ತಾ ಇದೆ ಗಾಡಿ, ಬರ್ತಾ ದನ ಬರ್ತವೆ ಇವತ್ತು.
ಹಾಂ, ಹೌದಾ? ಹಾಂ, ಕೇರ್ಪೇಟೆ ಕಡೆ ಮಂಡ್ಯ ಕಡೆ ಭಾಳ ಜನ ಬರ್ತಾರೆ ನಾವು ಸಿದ್ಧಗಂಗೆ ಜಾತ್ರೆಗೆ.
ಹಾಂ, ಬರ್ತಾರೆ ಬರ್ತಾರೆ
ಬರ್ತಾರೆ ಬರ್ತಾರೆ ಸರ್.
ಹಾಂ, ಸಿದ್ಧಗಂಗೆ ಅಂದರೆ ಎಲ್ಲರಿಗೂ ಪಾಪ.
ಬರ್ತಾರೆ. ಸಿದ್ಧಗಂಗೆ ಭಾರಿ ಆಸೆ
ಫೇಮಸ್ಸು.
ಹೌದು, ಇಲ್ಲಿ ಬರ್ಲಿಕ್ಕೆ ಎಲ್ಲರಿಗೂ ಆಸೆ.
ಎಲ್ಲ ಕಾಡೊಂದನ ತಾಳಕ್ಕೆ ಬರ್ತಾರೆ.
ಆಸೆ.
ಹೌದೌದು.
ಇಲ್ಲಿ ಬಿಡ್ಸ್ಕೊ ಹೋದ್ರೆ ಅಪಾರ ಗಂಟು ಬಿಡ್ತಾರೆ ಹೊಸರ್. ಇಲ್ಲಿ ಅಪಾರ ಹೊಸಿ ಗಂಟು ಬಿಟ್ರು ಆದ್ರೂ ಆಸೆ ಅವ್ರಿಗೆ.
ಹಾಂ
ಬಿಡ್ರಿ, ಆಮೇಲೆ ಇನ್ನೂ ಟೈಟ್ ಮಾಡ್ಕೊಳ್ಳಿ ಇನ್ನೊಂದ್ಸರಿ ಏರ್ ಮಾಡಿಕೊಳ್ಳಿ.
ಈ ಸರಿ ಬಿಡೋದ ಬಿಡ್ರಿ.
ಬರೀ ಮತ್ತೆ
ನಮ್ಮ ತುಮಕೂರು.
ಹಾಂ, ಜಾಗ
ಹಾಂ, ನಾವು ಅಲ್ಲೇ ಮಾಡಿದ್ವಿ ಸ್ವಾಮಿ.
ಮಾಡಿದ್ರಾ?
ಹಾಂ, ಮಾಡಿದ್ವಿ.
ಏನು ಇಲ್ಲಿಗೇನು ವಿಶಾಲವಾಗಿರುತ್ತೆ ಬಿಡಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಜಾಗಕ್ಕೆ ಏನು ಇದಿರಲ್ಲ.
ಹಾಂ, ತುಮಕೂರು ಸರ್. ಹಾಂ, ಇಲ್ಲ, ಹೌದು ಸ್ವಾಮಿ.
ಹಾಂ, ಹೊಲ ವಿಶಾಲವಾಗಿರುತ್ತೆ, ಎಲ್ಲಿ ಬೇಕೋ ಮಾಡ್ಕೋಬೋದು.
ಹಾಂ ಹಾಂ ಹಾಂ, ನಾಳೆ ಬರ್ತೀವಿ ಸರ್.
ನೀವು ನಾಳೆ ಬರ್ತೀರಾ? ಬೆಳಗ್ಗೆ ಬರ್ತೀರಾ? ಬೆಳಗ್ಗೆ ಹಸುಗಳು ಎತ್ತುಗಳು ತಗೊಂಬರ್ತೀರಾ?
ಹಾಂ, ಓರಿ ಓರಿ ನಾಳೆ ಬೆಳಗ್ಗೆ ಬರ್ತೀವಿ.
ಹೌದಾ?
ಹಾಂ ಹಾಂ ಹಾಂ, ನಮ್ಮದು ತುಮಕೂರು ಹತ್ರ ಪಕ್ಕ ಮಳ್ಳೂರು.
ಓಕೆ ಓಕೆ. ನಾಳೆಲ್ಲ ಬಂದ್ಬಿಟ್ಟು ಸುಮಾರು ಬಂದ್ಬಿಡ್ತಾರಲ್ಲ ನಾಳೆ. ಮಳ್ಳೂರವರಾ?
ಹಾಂ, ಗಾಯತ್ರಿ ಚೌಟ್ರಿ.
ಹೌದೌದು.
ಹಾಂ, ಮಳ್ಳೂರು ಪರಮೇಶ್ವರಪ್ಪರ ಕಾಲೇಜ್ ಮುಂದೆಗಡೆ.
ಹಾಂ ಹಾಂ ಹಾಂ, ಬನ್ನಿ ಬನ್ನಿ. ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಬನ್ನಿ, ನಾಳೆ ಸಿಗೋಣ.
ಹಾಂ.
ಅಣ್ಣ, ಯಾವರವು? ಚೇಳೂರಿನವರಾ? ಹಾಂ ಹಾಂ, ನೀವು ಈಗ ಬರ್ತಾ ಇದ್ದೀರಾ? ಜಾಗ ಮಾಡಿದ್ದೀರಾ ಆಲ್ರೆಡಿ?
ಇಲ್ಲಿಗೆ ಬಂದಿದ್ದು ಇದೇ ಜಾಗ.
ಇದೆ ಜಾಗನಾ? ಹಾಂ, ಎಲ್ಲ ಊರೇ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ, ಇವತ್ತೆಲ್ಲ ಬಂದ್ಬಿಡ್ತಾರೆ.
ಸ್ವಾಮಿ, ನಿಮ್ಮದೇ ಊರು?
ನಮ್ಮದು ಊರೇ.
ಚೇಳೂರೇನಾ? ಹಾಂ ಹಾಂ, ನಿಮ್ಮೂರು ಜಾತ್ರೆ ವರ್ಷ ವರ್ಷ ಬರ್ತೀವಿ, ಭಾಳ ಚೆನ್ನಾಗಿ ಮಾಡ್ತದೆ ಚೇಳೂರು.
ಹ್ಞೂ,
ಹಾಂ,
ಏಳೂರಿಂದ ಲೇಟ್ ಅವರು.
ಚೆನ್ನಾಗಿ ಸಾಕಿದ್ದೀರಾ ಕರುಗಳು?
ನಾವು ಸಾಕಿದ್ದೀವಿ.
ಹಾಂ, ನೋಡಿ, ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇಲ್ಲ,
ಹಾಂ ಹಾಂ ಹಾಂ, ಮಾರ್ಲಿಕ್ಕೆ ಬಂದಿದ್ದೀರಾ. ನಿಮ್ಮ ಹೆಸರು ಅಣ್ಣ?
ಲಕ್ಷ್ಮಯ್ಯ
ಲಕ್ಷ್ಮಯ್ಯವರು. ಚೇಳೂರು ಹತ್ರ ಯಾವರು?
ಸೊರೆಕುಂಟೆ.
ಸೋರೆಕುಂಡಿಯವರಾ? ಹಾಂ,
ಹೊಡ್ಕೊಂಡೋಗಿ ಏನ್ ಮಾಡ್ತೀರಾ?
ಎಲ್ಲ ಯೂಟ್ಯೂಬಲ್ಲಿ ಬರ್ತದೆ ಚಾನಲಲ್ಲಿ.
ಹಾಕ್ತಾರೆ.
ಹಾಂ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ.
ನೋಡ್ಕೊಬೇಕು ಅಲ್ಲಿ ಸಹ ಕಟ್ಕೊಂಡ್ಮೇಲೆ.
ಹೌದೌದು ಹೌದೌದು, ಗೋವು ಅಂದಮೇಲೆ ನೋಡ್ಕೋಬೇಕಲ್ಲ.
ಅದೇ.
ಹಾಂ, ಅದು ನಮ್ಮ ಪರಂಪರೆ ಅದು.
ಹ್ಞೂ.
ಏನು ನೀರು ಹಾಕ್ಬೇಕಾ?
ದೊಡ್ಡ ಸಾಗ್ಬಿಟ್ಟಾಯ್ತಲ್ಲ,
ಹಾಂ, ಗಡ್ಸಾಬಿಟ್ಟದಂತ. ಯಾವೂರು ನಿಮ್ಮದು?
ತಗಡ್ಬಿಟ್ಟೆ.
ತಗರುಗುಟ್ಟೆ. ಇನ್ನೂ ಜಾಗ ಮಸ್ತಾಗಿದೆಯಲ್ಲ, ಬರೋರಿಗೆಲ್ಲ ಮಾಡ್ಕೋಬೋದಲ್ಲ.
ಇನ್ನ ಬರ್ತಾರಣ್ಣ, ಇವತ್ತಿನ ಯಾರು ಬಂದಿಲ್ಲ.
ಹಾಂ, ಇವತ್ತೆಲ್ಲ ಇಲ್ಲೆಲ್ಲ ಜಾಗ ಇದೆಯಾ, ಖಾಲಿ ಇದೆಯಲ್ವಾ ಇದೆಲ್ಲ?
ಇವತ್ತು ನಾಳೆ. ಓ ಖಾಲಿ ಐತಿ, ಗೊತ್ತೈತಲ್ಲ ನಾ.
ಹಾಂ, ಬರ್ತಾರೆ ಇವತ್ತು ನಾಳೆ ಬಂದ್ಬಿಡ್ತಾರೆ.
ಓ
ಹಾಂ, ಯಾವೂರಪ್ಪ ನಿಮ್ಮದು? ಯಾರೂ ಇಲ್ಲ ಮಾತಾಡೋಕೆ, ಇದ್ರ ತಾನೇ ಮಾತಾಡ್ಬೇಕೀಗ. ನಿಮ್ಮಣ್ಣ ಯಾವ ಬೆಳಿಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ ಬಂದು ದೇವರಾಯನ ದುರ್ಗ.
ಯಾವೂರು ನಿಮ್ಮದು? ಓ, ಇಲ್ಲಿ ದುರ್ಗ, ದುರ್ಗದಳ್ಳಿನಾ? ಹೌದಾ, ಬೆಳಿಗ್ಗೆ ಬಂದಿದ್ದೀರಾ? ಎಲ್ಲ ಇವತ್ತು ನಾಳೆ ಬಂದ್ಬಿಡ್ತಾವಲ್ಲ, ಸಂಜೆ ಸುಮಾರು ಬರ್ತಾವೆ ಇವತ್ತು.
ಇವತ್ತು ನಾಳೆ ಎಲ್ಲ ಬರ್ತವೆ, ಸಂಜೆ ಸುಮಾರು ಬರ್ತವೆ.
ಅದೇ ಅದೇ, ನಿಮ್ಮ ಕಡೆ ಎಲ್ಲ ಈ ಕಡೆ ಇಲ್ಲೇ ಇರ್ತೀವಿ ಜಾಸ್ತಿ, ಈ ಆಲ್ಮೂರು ಸುತ್ತಮುತ್ತನೇ ಇರ್ತೀರಾ?
ಹ್ಞೂ, ಎಲ್ಲ ಈ ಕಡೆ ಈ ಕಡೆ.
ಹೌದೌದು, ಕೊಳದ ಕಡೆ ಇರೋ, ದೇವರಾಜನೂರು ಕಡೆ ಎಲ್ಲ ಇಲ್ಲೇ ಇರ್ತಾರೆ. ಇನ್ನು ಈಗ ಬರ್ತಾ ಇದ್ದೀರಾ? ಎಲ್ಲ ಪೆಂಡಾಲ್ ರೆಡಿ ಮಾಡ್ತಾ ಇದ್ದೀರಾ?
ಪೆಂಡಾಲ್ ರೆಡಿ ಮಾಡ್ತಾ ಇದ್ದೀವಿ.
ಅದೇ. ಎಷ್ಟು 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 ಹೊಡಿದಾವೆ ಇವತ್ತು ಈ ಸರಿ?
ನಮ್ಮವು ಅಲ್ಲಿ ಒಂದು 5 ಜೊತೆ.
5 ಜೊತೆ.
5 ಜೊತೆ.
ನಿಮ್ಮ ಹೆಸರು ಹೇಳೋಣ ಸರ್?
ನಮ್ಮ ಹೆಸರು ಬಂಡಪ್ಪ ಅಂತ.
ಬಂಡಪ್ಪರ. ಊರು?
ಹೌದಾ, ಡಿ ನಾಗೇನಹಳ್ಳಿ.
ಡಿ ನಾಗೇಹಳ್ಳಿ.
ಹಾಂ,
ಓಕೆ ಓಕೆ, ಇಲ್ಲೇ ರೋಡ್, ಮೇನ್ ರೋಡಲ್ಲಿ.
Main road.
ಹೌದೌದು. ಈ ವರ್ಷ ಎಲ್ಲ ಎಲ್ಲ ಖುಷಿ, ಎಲ್ಲ ಜಾತ್ರೆಗಳು ಚೆನ್ನಾಗಿ ನಡೆದಿದ್ದಾವೆ, ಏನು ತೊಂದರೆ ಇಲ್ಲ ಯಾವುದು.
ಹಾಂ, ನಡೆದಾವೆ.
ಯಾಕಂದರೆ ಕರೋನಾ ಇದ್ದಾಗ ಸ್ವಲ್ಪ ಸಮಸ್ಯೆ ಇತ್ತಲ್ಲ, ಈ ವರ್ಷ ಎಲ್ಲ ಚೆನ್ನಾಗಿ ನಡೀತದೆ.
ಹಾಂ, ಕರಂದ ಸಮಸ್ಯೆ ಆಯಿತು.
ಇದಂತೂ ಈ ವರ್ಷ ಭಾರಿ ನಡೀತದೆ.
ಹಾಂ, ಹೌದು.
ಹಾಂ ಹಾಂ, ಎಲ್ಲ ಚೆನ್ನಾಗಿ ನಡೆದ್ವು.
ನಂದಬಸಪ್ಪಂಗುರು ಹಂಗೆ ನಡೀತು.
ಈ ಸಿದ್ಧಗಂಗೆ ಎಲ್ಲಕ್ಕೂ ಫೇಮಸ್ ಅಲ್ವಾ ಇದು ಭಾಳ.
ಹೌದೌದು, ಸಿದ್ಧಗಂಗೆನೇ ಮೈ ಫೇಮಸ್ಸು.
ಹೌದು,
ಇಡೀ
ಸುಗ್ನಳ್ಳಿ ಸಿದ್ಧಗಂಗೆ
ಭಾರಿ.
ಎಲ್ಲ ಜಾತ್ರೆಗಿಂತ ಅತಿಯಾಗಿ ಹೇಳ್ಬೇಕಂದ್ರೆ ಇದು.
ಇದೇ ಮೇನ್ ಜಾತ್ರೆ.
ಹೌದೌದು, ನಡೀತದೆ. ನಾಳೆಯಿಂದ ನೋಡಿ ಇದು ಕದರ್ ಹೆಂಗಿರುತ್ತೆ ಅಂತ.
ನಾಳೆ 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 ಕದ
ಅದೇ ನಿಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ.
9741328452.
ಹಾಂ, ಆಯ್ತಣ್ಣ. ಯಾರಾದರೂ ಹೆಂಗೆ ಬರಬೇಕು ಅಂತ ಹೊಸಬ್ರು ಬರೋರು ಏನೋ ಗೊತ್ತಿಲ್ಲ ಅಂದರೆ ನಿಮ್ಗೆ ಕರೆ ಮಾಡ್ತಾರೆ, ಸ್ವಲ್ಪ ಹೇಳಿ ಅವ್ರಿಗೆ.
ಹಾಂ ಹಾಂ ಹಾಂ, ಸರಿ ಸರಿ.
ಹಾಂ, ಆಯ್ತಣ್ಣ.
ಹೇಳಿ ಹೇಳಿ.
ಹಾಂ,
ಏಯ್ 10 ಹೇಳೈತಂತೆ. ಚೇರ್ ಹೇಳಿಲ್ವಂತೆ ನಾರಾಯಣಪುರ, ಚೇರ್ ಹೇಳಿಲ್ವಂತೆ.
ಯಾವ್ರಲ್ಲ?
ಚೇರು
ಏ ಚೇರ್
ಇದ್ರ ಹತ್ರ ದಾಸಪೇಟೆ ಹತ್ರ.
ದಾಸಪೇಟೆ ಹತ್ರ ಅಲ್ವಾ?
ನರಸೀಪುರ.
ಹಾಂ ಹಾಂ. ನೀವು ಯಾವಾಗ ಬಂದ್ರಿ?
ಅಣ್ಣ, ನಾನು ಚಪ್ರ ಹಾಕಿಸ್ತಾ ಇದ್ದೀನಿ, ಚಪ್ರದವ್ರು
ಹಾಕ್ಸ್ತಾ ಇದ್ದೀರಾ?
ಏ ಹೇಳತ್ತೆ.
ಬಂದಿರಲ್ಲ, ಬಂದೆ.
ಹಾಂ. ಇದು ಬೆಳಗ್ಗೆ ಬರ್ತೀರಾ ದನಗಳು ನೀವು?
ಅವರು ಅಣ್ಣ ಇಲ್ಲ, ಭಾನುವಾರ ನಮ್ಮವು.
ನಿಮ್ಮ ಭಾನುವಾರ.
ಇವು ಬೆಳಿಗ್ಗೆ ಬಂದವು.
ಅದೇ ಅದೇ.
ಎಲ್ಲ ನಮ್ಮ ಸ್ನೇಹಿತರು ನರಸೀಪುರದವರು.
ಹಾಂ, ನರಸೀಪುರದವರ. ಹಾಂ. ಅಣ್ಣ, ಯಾವ್ರು ನೀವು? ದೊಡ್ಡಬಳ್ಳಾಪುರ. ಹಾಂ ಹಾಂ. ಈ ಬೆಳಗ್ಗೆ ಬಂದ್ರಾ ನೀವಣ್ಣ?
ನಿನ್ನೆ ಬಂದ್ವಪ್ಪ ನಾವು.
ಬೆಳಗ್ಗೆ ಬಂದ್ರಾ?
ನಿನ್ನೆ.
ನಿನ್ನೆನೇ ಬಂದ್ರಾ? ಹಾಂ, ಪರವಾಗಿಲ್ವೇ.
ನಮಗೆ ಗೊತ್ತಿಲ್ಲ 12 ತಾರೀಕು ಬಿಡ್ತಾರೆ ಅಂದರು.
ಹಾಂ,
ನಾವು ಹಂಗೂ 13 ತಾರೀಕು ಬಂದ್ವಿ.
<laughs>
ಬಿಟ್ಟು ನಾವೇ ಫಸ್ಟ್ ಬಂದಿದ್ದು.
ನೀವೇ ಫಸ್ಟಾ? Okay okay. ಅಲ್ಲ, ಬರ್ತವೆ ಇವತ್ತು ಸಂಜೆಗೆ ಸುಮಾರು ಬಂದ್ಬಿಡ್ತವೆ.
ಹಾಂ, ಬರ್ತಾವೆ.
ನಾಳೆಗೆಲ್ಲ ಅರ್ಧ ಮುಕ್ಕಾಲು ಆಗೋಗ್ಬಿಡ್ತದೆ.
ಭಾನುವಾರ ಫುಲ್ ಪರ್ಸೆ ಆಗುತ್ತೆ.
ಹೌದೌದು, ಭಾನುವಾರ ಫುಲ್ಲೇ. ಹಾಂ, ಅದಕ್ಕೆ ನಾನು ಏನಕ್ಕೋ ಬಂದು ಈ ಕಡೆ ನೋಡೋಣ ಅಂತ ಸುಮಾರು ಬಂದಿದ್ವಲ್ಲ.
ನೀವು ಗಾಡಿ ಬರ್ತಾ ಇರ್ತೀರಲ್ಲ?
ಹಾಂ, ಗಾಡಿ ಬರ್ತೀನಿ.
ಗಾಡಿ ಯಾವಾಗಲೂ ವರ್ಷ ವರ್ಷ ಬರ್ತೀರಲ್ಲ.
ಹಾಂ, ಗೊತ್ತು ಗೊತ್ತು, ಇವರೆಲ್ಲ ಗೊತ್ತಲ್ಲ ನನಗೆ. ಹಾಂ, ಬರ್ತೀನಿ, ನಾಳೆ ಸಿಗ್ತೀನಿ, ನಾಳೆ ಬಂದಾಗ. ವೀಕ್ಷಕರೇ, ಇದು ಸಿದ್ಧಗಂಗಾ ಜಾತ್ರೆಯ ಈ ವರ್ಷದ ತಯಾರಿಯ ನೋಟ. ರೈತರೆಲ್ಲ ತಯಾರಿ ಮಾಡ್ಕೋತಾ ಇದ್ದಾರೆ. ಸೊ ನಾಳೆಯಿಂದ ರೆಗ್ಯುಲರ್ ಚಟುವಟಿಕೆಗಳು, ವ್ಯಾಪಾರ ವಹಿವಾಟುಗಳು ಶುರುವಾಗುತ್ತೆ. ನೋಡೋಣ, ಸಾಧ್ಯವಾದ್ರೆ ನಾಳೆನೂ ಬಂದು ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತೀನಿ, ನೋಡೋಣ. ಸದ್ಯಕ್ಕೆ ಇದು ರೈತರ ತಯಾರಿ ದೃಶ್ಯಗಳು.